ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಮುಂದೆ ಮಳೆರಾಯ ಬಂದದೆ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ಕಳಚಿ ಬೀಳಿಸ್ತದೆ. ಹಾಗಿದ್ರೆ ಮಳೆರಾಯನೇ ನಿಜವಾಗ್ಲೂ ದೃಷ್ಟಿಗೆ ಮೆತ್ತಾಗ್ಬಿಡ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರುಗೆ ನಿಜವಾಗ್ಲೂ ಟಕ್ಕರ್ ಕೊಡ್ತಾಳೆ ದೃಷ್ಟಿ. ದೃಷ್ಟಿ ಕೊಟ್ಟಂತಹ ಟಕ್ಕರ್ಗೆ ನಿಜವಾಗ್ಲೂ ಶರು ಕುಸಿದೇ ಹೋಗ್ಬಿಡ್ತಾಳೆ. ಶರು ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ, ಸಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಇದಕ್ಕೆ ಹೇಗಾದರೂ ಮಾಡಿ ರಿವೆಂಜ್ ತಗೊಳ್ಳೇಬೇಕು ಅಂತ ಹೇಳಿ ಶರು ಯೋಚನೆ ಮಾಡ್ತಾರೆ. ರಿವೆಂಜ್ ತಗೋಬೇಕು ಅಂದರೆ ದೃಷ್ಟಿ ದತ್ತನನ್ನು ದೂರ ಮಾಡಬೇಕು. ಹಾಗಿದ್ರೆ ದೃಷ್ಟಿ ದತ್ತನನ್ನು ದೂರ ಮಾಡೋದು ಹೇಗೆ? ಇಷ್ಟು ದಿನ ಇದ್ದಂಥ ದತ್ತನೇ ಬೇರೆ, ಈಗಿರೋ ದತ್ತನೇ ಬೇರೆ. ಖಂಡಿತವಾಗ್ಲೂ ಶರು ದೃಷ್ಟಿ ಮತ್ತು ದತ್ತನನ್ನು ದೂರ ಮಾಡೋದು ಮೊದಲಷ್ಟು ಸುಲಭ ಅಲ್ಲ ಅನ್ನೋದು ಶರುಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರನೇ ಬೇರೆದೇ ಪ್ಲ್ಯಾನನ್ನು ಮಾಡ್ತಾರೆ, ಯೋಚನೆ ಮಾಡ್ತಾರೆ. ಆಗ ಅವರ ತಲೆಗೆ ಬರೋದು ಸೀಮಾ ಹೇಳಿದಂಥ ಆ ಒಂದು ಬ್ರಹ್ಮಾಸ್ತ್ರ. ಆಗ ಬ್ರಹ್ಮಾಸ್ತ್ರವನ್ನು ಏನು ಅಂತ ತಿಳ್ಕೊಳ್ಳೋದಕ್ಕೆ ಶರು ಮುಂದಾಗ್ತಾರೆ. ತಿಳ್ಕೊಳ್ಳೋದ್ರ ಜೊತೆಗೆ ಇಲ್ಲಿ ಸೀಮಾಗೂ ಕೂಡ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಶರು ಮುಂದಾಗ್ತಾರೆ. ಯಾಕಂದರೆ ಇಲ್ಲಿ ಶರುಗೆ ಯಾರೂ ಕೂಡ ತಿರುಗಿ ಬಿದ್ದಿದ್ದಿಲ್ಲ. ಆದರೆ ಇಲ್ಲಿ ಸೀಮಾ ಶರುಗೆ ತಿರುಗಿ ಬಿದ್ದಿದ್ಲು, ಚಳ್ಳೆ ಹಣ್ಣನ್ನು ಕೂಡ ತಿನ್ನಿಸಿದ್ಲು. ಅದಕ್ಕೂ ಕೂಡ ರಿವೆಂಜ್ ತಗೋಬೇಕಾಗಿತ್ತು ಇಲ್ಲಿ ಶರು. ಅದೇ ಕಾರಣಕ್ಕೆ ಸೀಮಾನ ಬರೋಕೆ ಹೇಳ್ತಾರೆ. ಸೀಮಾನ ಬರೋಕೆ ಹೇಳಿದೆ ಅದೇನು ಬ್ರಹ್ಮಾಸ್ತ್ರ ಅಂತ ಹೇಳ್ದಲ್ವಾ ದತ್ತ, ದೃಷ್ಟಿನ ದೂರ ಮಾಡೋದಕ್ಕೆ ಅದೇನು ಅಂತ ಹೇಳು ಅಂತ ಹೇಳ್ತಿದ್ದಾರೆ. ಇಲ್ಲಿ ಸೀಮಾ ಏನೋ ಹೇಳ್ಬಿಟ್ಲು ಅವತ್ತು, ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಅದನ್ನು ಪ್ರಯೋಗ ಮಾಡಿದ್ರೆ ದತ್ತ ದೃಷ್ಟಿ ದೂರ ಆಗ್ತಾರೆ ಅಂತ. ಆದರೆ ಖಂಡಿತವಾಗ್ಲೂ ತನ್ನ ತಂಗಿಯ ಒಂದು ಬದುಕನ್ನು ಸರ್ವನಾಶ ಮಾಡೋದು ಅವಳ ಇಚ್ಛೆ ಆಗಿರಲಿಲ್ಲ. ದತ್ತನನ್ನು ಪಡ್ಕೋಬೇಕು, ಆದರೆ ಆಕೆಯ ಬದುಕಲ್ಲಿ ಬಿರುಗಾಳಿಯನ್ನು ಎಬ್ಬಿಸಬಾರ್ದು ಅನ್ನೋದೇ ಅವಳ ಇಚ್ಛೆ ಆಗಿತ್ತು. ಯಾವ ಒಂದು ಕನ್ಫ್ಯೂಷನ್ ಸ್ಟೇಟಸಲ್ಲಿದ್ದರೂ ಸೀಮಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಶರು ಕೇಳಿದಾಗ ದೃಷ್ಟಿಯ ಆ ಒಂದು ಬಣ್ಣದ ಸತ್ಯವನ್ನ ಹೇಳಲಿಕ್ಕೆ ಸೀಮಾ ಮುಂದಾಗುವುದಿಲ್ಲ. ಸುಲಭವಾಗಿ ಹೇಳಿ ತನ್ನ ದಾರಿಯನ್ನ ಕ್ಲಿಯರ್ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದಿತ್ತು ಸೀಮಾ. ಆದರೆ ಸತ್ಯವನ್ನ ಹೇಳೋಕೆ ಮುಂದಾಗೋದಿಲ್ಲ. ಇಲ್ಲ, ನನ್ಗೆ ಯಾವುದೇ ಬ್ರಹ್ಮಾಸ್ತ್ರ ಕೂಡ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂದಾಗ ಇಲ್ಲಿ ಶರು ಬಿಡೋದೇ ಇಲ್ಲ, ಹೇಳು ಅಂತ ಹೇಳಿ ಪೀಡಿಸ್ತಾರೆ. ಆಗ ಸೀಮಾ ಹೇಳೋದೇ ಇಲ್ಲ ಅಂತ ಹೇಳಿದಾಗ ಕರೀಮ್ನ ಕರೀತಾರೆ. ಇಂಥವನ್ ಜೊತೆ ಸೇರ್ಕೊಂಡು ಹೆಣ್ಮಕ್ಳ ಜೀವನ ಹಾಳು ಮಾಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ನೀವೆಲ್ಲ ಮನುಷ್ಯರ ಅಂತ ಹೇಳಿ ಸೀಮಾ ಪ್ರಶ್ನೆ ಮಾಡ್ತಾಳೆ. ನನ್ನ ಹತ್ರ ಮಾತಾಡ್ತಿದ್ಯಲ್ಲ, ಮನುಷ್ಯರ ಅಲ್ವಾ ಅಂತ ನೀನು ಮೊದಲು ಕೇಳ್ಕೊ. ನಿನ್ನ ತಂಗಿ ಬದುಕನ್ನೇ ಸರ್ವನಾಶ ಮಾಡಿ ನಿನ್ನ ತಂಗಿ ಗಂಡನ ಜೀವನಕ್ಕೆ ಹೋಗಬೇಕು ಅಂತ ಅನ್ಕೊಂಡ್ಯಲ್ಲ, ನಿನಗೆ ಯೋಗ್ಯತೆ ಇದೆಯಾ ನನ್ನ ಬಗ್ಗೆ ಮಾತಾಡೋಕ್ಕೆ? ಮೊದಲು ನೀವು ಯೋಗ್ಯರಾಗಿರಬೇಕು ಇನ್ನೊಬ್ರ ಬಗ್ಗೆ ಮಾತಾಡೋಕೆ. ಯೋಗ್ಯತೆ ಇಲ್ಲ ಅಂದಮೇಲೆ ಮಾತಾಡೋಕೆ ಬರಬಾರ್ದು. ಮೊದಲು ಆ ಸತ್ಯ ಏನು ಹೇಳು ಬ್ರಹ್ಮಾಸ್ತ್ರನ ಅಂತ ಹೇಳಿ ಶರು ಕೇಳಿದಾಗ ಸೀಮಾ ಏನೇ ಮಾಡಿದ್ರೂ ಹೇಳೋದಿಲ್ಲ. ಬಟ್ ಯಾವಾಗ ಇಲ್ಲಿ ಕರೀಂ ಸೀಮಾ ಕತಿಯನ್ನೇ ಮುಗಿಸ್ತಾರೆ ಅನ್ನೋ ವಿಷಯ ಸೀಮಾಗೆ ಗೊತ್ತಾಗ್ಬಿಡುತ್ತೋ, ತನ್ನ ಜೀವವನ್ನು ಉಳಿಸ್ಕೊಳ್ಳೋ ಸಲುವಾಗಿ ಇಲ್ಲಿ ತನ್ನ ತಂಗಿಗೆ ಕ್ಷಮೆಯನ್ನ ಮನದಲ್ಲೇ ಕೇಳಿ, ದಯವಿಟ್ಟು ಕ್ಷಮಿಸ್ಬಿಡು ದೃಷ್ಟಿ, ನಿನ್ನ ಬದುಕು ನಾ ಈ ರೀತಿ ಮಾಡೋದು ನನ್ನ ಉದ್ದೇಶ ಆಗಿರಲಿಲ್ಲ. ನಿನ್ನ ಬದುಕಲ್ಲಿ ಇಂಥ ಒಂದು ಸುನಾಮಿ ಸುಂಟರ ಗಾಡಿಯನ್ನು ಎಬ್ಬಿಸ್ಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನನಗೆ ಜೀವಕ್ಕೆ ಭಯ ಇದೆ, ನನ್ನ ಜೀವನ ಉಳಿಸ್ಕೋಬೇಕು. ಅದೇ ಕಾರಣಕ್ಕೋಸ್ಕರ ನಾನು ಈ ಸತ್ಯವನ್ನು ಹೇಳಿಬಿಡ್ತಾ ಇದ್ದೀನಿ, ಕ್ಷಮಿಸ್ಬಿಡು ಅಂತ ಮನದಲ್ಲಿ ಹೇಳ್ಕೊಂಡಿದ್ದೆ. ನನ್ನ ತಂಗಿ ನೀವು ಅಂದ್ಕೊಂಡಾಗೆ ಕುರೂಪಿ ಅಲ್ಲ, ಅವಳು ಕಪ್ಪಲ್ಲ, ನನ್ನ ತಂಗಿ ಸ್ಫುರದ್ರೂಪಿ, ಅವಳು ಬೆಳ್ಳಗಿದ್ದಾಳೆ, ಹಾಲಿನಷ್ಟು ಬಿಳುಪಾಗಿದ್ದಾಳೆ ಅಂತ ಹೇಳೇ ಬಿಡ್ತಾಳೆ ಸೀಮಾ. ಈ ಒಂದು ಸತ್ಯವನ್ನ ಕೇಳಿದ್ದೆ ಶರು ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು, ಬೆಳ್ಳಗಿದ್ದಾಳ ಅಂತ ಕೇಳ್ತಿದ್ದಾರೆ ಶರು. ಹೌದು, ನಾನು ಹೇಳ್ತಿರೋದು ಸತ್ಯ ಅಂದಾಗ ಎಷ್ಟು ಖತರ್ನಾಕಿದ್ದಾಳೆ ಅವಳು, ಏನೋ ನಿಯತ್ತು ಹಂಗೆ ಹಿಂಗೆ ಅನ್ಕೊಂಡಿದ್ದೆ, ಬಲು ಇದೆಯಾ ದೃಷ್ಟಿ, ನೋಡ್ತಾ ಇರುವುದನ್ನ ಇಟ್ಕೊಂಡು ನಿನ್ನ ಮತ್ತೆ ದತ್ತನ ಬದುಕನ್ನ ಹೇಗೆ ಅಲ್ಲೋಲ ಕಲ್ಲೋಲಗೊಳಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಕರೀಮ್ ಹೆಂಡತಿ ಖುಷಿ ಆಗ್ಬೇಕಲ್ವಾ, ಬೆಳ್ಳಗಿದ್ದಾಳೆ ಅಂದರೆ ದತ್ತನ್ಗೆ. ದತ್ತ ಯಾಕೆ ಕೋಪ ಮಾಡ್ಕೋಬೇಕು, ಅವರಿಬ್ರು ಯಾಕೆ ದೂರ ಆಗ್ತಾರೆ ಅಂದಾಗ ಅವನಿಗೆ ಕಪ್ಪು ಹುಡುಗಿರ್ ಕಂಡ್ರೆ ಮಾತ್ರನೇ ಇಷ್ಟ ಆಗೋದು, ಅವನಿಗೆ ಬೆಳ್ಳಗಿರೋ ಹುಡುಗಿರು ಸುಂದರವಾಗಿರೋ ಹುಡುಗಿರು ಅಂದರೆ ಆಗೋದಿಲ್ಲ ಅಂತ ಹೇಳಿ ಶರು ಹೇಳ್ತಾರೆ. ತದನಂತರ ಇಲ್ಲಿ ಸೀಮಾ ಕಥೆಯನ್ನು ಕೂಡ ಮುಗಿಸ್ತಾರೆ. ಆದರೆ ಇಲ್ಲಿ ಸೀಮಾ ಮಾತ್ರ ಹೇಗಾದರೂ ಮಾಡಿ ತನ್ನ ತಂಗಿ ಬದುಕನ್ನು ಸರಿಪಡಿಸ್ಬೇಕು ಅಂತ ಹೇಳಿ ತನ್ನ ಸತ್ರು ಪರವಾಗಿಲ್ಲ, ಬಟ್ ತಂಗಿ ಬದುಕಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವಳು ಎಚ್ಚರಿಕೆಯಿಂದ ಇರಬೇಕು, ಈ ಶರು ಬಗ್ಗೆ ಹೇಳಬೇಕು, ಜೊತೆಗೆ ತಾನೇ ಹೇಳಿರೋ ಸತ್ಯದ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಅಂತ ಒಂದು ಪರಿಸ್ಥಿತಿಯಲ್ಲೂ ಕೂಡ ದೃಷ್ಟಿಯನ್ನು ಭೇಟಿ ಮಾಡೋದಕ್ಕೆ ಅಂತ ದೃಷ್ಟಿ ಮನೆಗೆ ಬರ್ತಿದ್ದಾರೆ. ಅತ್ತ ಕಡೆ ದತ್ತನನ್ನು ಕರೀಂ ಕರೆಸ್ಕೊಂಡಿದ್ದಾರೆ. ಕರೆಸ್ಕೊಂಡಿದ್ದಂಥ ಕರೀಂ ಯಾವುದೇ ಕಾರಣಕ್ಕೂ ಅಲ್ಲಿ ಸುಳಿವೆ ಸಿಗೋದಿಲ್ಲ, ಏನಿದು ಇವನ್ನ ನಂಬ್ಕೊಂಡು ಬಂದಲ್ಲ, ತಪ್ಪು ಮಾಡಿಬಿಟ್ಟೆ ನಾನು, ಬರಲೇಬಾರ್ದಿತ್ತು ಇಲ್ಲಿಗೆ ಅಂತ ದತ್ತ ಅನ್ಕೋತಾರೆ. ಜೊತೆಗೆ ಇಲ್ಲಿ ಕರೀಮನ್ಗೆ ಕಾಲ್ ಮಾಡಿದೆ, ಏನದು ಬರ್ತೀನಿ ಅಂತ ಹೇಳಿ ಬರಲೇ ಇಲ್ವಲ್ಲ ಅಂತ ಕೋಪ ಮಾಡಿಕೊಂಡು ನಂತರ ಕಿಶೋರ್ ಅವ್ರ ಜೊತೆ ಕಾರಲ್ಲಿ ಹೊರಡ್ತಿದ್ದಾರೆ. Because ಅಲ್ಲಿ ಆ ದೃಷ್ಟಿ ತನ್ನ ಅಕ್ಕನ ಪರಿಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಯಾಕಂದ್ರೆ ಕೊನೆಗೂ ದೃಷ್ಟಿಯನ್ನ ಭೇಟಿ ಮಾಡೋದಕ್ಕೆ ಸೀಮಾ ಬಂದೇ ಬಿಟ್ಲು. ಬಂದಿದ್ದ ತನ್ನ ತಂಗಿ ಹತ್ರ ಏನೋ ಹೇಳ್ಕೋಬೇಕು ಅಂತ ಹೇಳ್ತಿದ್ದಾಗೆ ತನ್ನ ಅಕ್ಕನ ಮೇಲೆ ಅಟ್ಯಾಕ್ ಆಗಿರೋ ವಿಷಯ ದೃಷ್ಟಿಗೆ ಗೊತ್ತಾಗ್ಬಿಡುತ್ತೆ. ತನ್ನ ಅಕ್ಕನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಆದರೆ ಇಲ್ಲಿ ಶರು ಮಾತ್ರ ಇನ್ನು ನಿನ್ನ ಕತೆ ಕೂಡ ಮುಗಿಯತ್ತೆ ದೃಷ್ಟಿ, ನಿನ್ನ ಅಕ್ಕ ಯಾವುದೇ ಕಾರಣಕ್ಕೂ ನಿನ್ನ ಬದುಕನ್ನ ಸರಿಪಡಿಸೋಕ್ಕಾಗೋದಿಲ್ಲ, ಅವಳ ಕತೆ ಕೂಡ ಮುಗಿಯತ್ತೆ ಅಂತ ಶರು ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಅಬ್ಬಕ್ಕ ಮತ್ತು ಚೆನ್ನಮ್ಮ ಕೂಡ ಅಲ್ಲಿಗೆ ಬರ್ತಾರೆ. ತನ್ನ ಮಗಳ ಪರಿಸ್ಥಿತಿಯನ್ನ ನೋಡಿ ಚೆನ್ನಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಇದ್ರ ನಡುವೆ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಅಬ್ಬಕ್ಕ ಕರೆಸ್ತಾರೆ. ಆ್ಯಂಬುಲೆನ್ಸಲ್ಲಿ ದೃಷ್ಟಿ ಮತ್ತು ಸೀಮಾ ಇಬ್ರು ಕೂಡ ಹೋಗ್ತಿದ್ದಾರೆ. ಈ ಕಡೆ ದತ್ತನ್ಗೂ ಕೂಡ ವಿಷಯ ಗೊತ್ತಾಗಿದೆ, ಹಾಗಾಗಿ ಅವರು ಕೂಡ ಅಲ್ಲಿಂದ ಹೊರಟು ಬರ್ತಿದ್ದಾರೆ. ಈ ಕಡೆ ದೃಷ್ಟಿನೇ ಮಾತ್ರ ಹೋಗ್ತಿದ್ದಾಳೆ ಅಂತ ಅವ್ರಿಗೂ ಕೂಡ ಗಾಬರಿ ಆಗುತ್ತೆ. ದಾರಿ ಮಧ್ಯದಲ್ಲಿ ಇಲ್ಲಿ ಆ ಒಂದು ಆ್ಯಂಬುಲೆನ್ಸ್ ನಿಂತು ಹೋಗುತ್ತೆ. ಏನಪ್ಪ ಇದು ಆ್ಯಂಬುಲೆನ್ಸ್ ನಿಂತು ಹೋಯ್ತಲ್ಲ ಅಂತ ಅಂದ್ಕೊಂಡಿದ್ದೆ. ದೃಷ್ಟಿ ಕೆಳಗಡೆ ಇಳಿದು ಬಂದು ಡ್ರೈವರಣ್ಣ ಅಂತ ಹೇಳಿ ಮಾತಾಡ್ಸೋಕೆ ಬಂದರೆ ಡ್ರೈವರ್ ಕೂಡ ಇಲ್ಲ. ಹಿಂಬದಿಯಲ್ಲಿ ಹೋದರೆ ಆಲ್ರೆಡಿ ಸೀಮಾ ಕೂಡ ಇಲ್ಲ. ಸೀಮಾ ಕಾಣಿಸದೇ ಇದ್ದಾಗ ನಿಜವಾಗ್ಲೂ ದೃಷ್ಟಿಗೆ ನಿಜವಾಗ್ಲೂ ಗಾಬರಿ ಆಗುತ್ತೆ. ಅಕ್ಕ ಅಂತ ಹೇಳಿ ಒಳಗಡೆ ಹೋಗಿ ಹುಡುಕೋಕೆ ಅಂತ ಹೋಗ್ತಿದ್ದಾಗೆ ಡೋರ್ ಕ್ಲೋಸ್ ಆಗುತ್ತೆ. ನಂತರ ದೃಷ್ಟಿಯನ್ನು ಆ್ಯಂಬುಲೆನ್ಸ್ನಲ್ಲೇ ಕಿಡ್ನಾಪ್ ಮಾಡಲಾಗತ್ತೆ. ಇತ್ತ ಕಡೆ ದಾರಿ ಮಧ್ಯದಲ್ಲಿ ದತ್ತಂಗೆ ಸೀಮಾ ಅಂದ್ರೆ ಯಾವುದೋ ಒಂದು ದಾರಿ ಮಧ್ಯದಲ್ಲಿ ಆಕೆಯನ್ನ ಎಸ್ದು ಬಿಟ್ಟಿರ್ತಾರೆ.
ಸಿಗ್ತಾಳೆ.
ಅದನ್ನ ನೋಡಿದ ನಿಜವಾಗ್ಲೂ ಶಾಕ್ ಆಗ್ತಾರೆ ದತ್ತಾಬಾಯಿ. ದೃಷ್ಟಿ ಕರ್ಕೊಂಡು ಹೋಗ್ತಿದ್ದಾಳೆ ಅಂದ್ರಲ್ವಾ, ಸೀಮಾ ಹೇಗಿಲ್ಲಿ, ಹಾಗಿದ್ರೆ ದೃಷ್ಟಿ ಕತೆ ಏನಾಯ್ತು ಅಂತ ಗಾಬರಿ ಆಗ್ತಿದ್ದಾರೆ. ಇದರ ನಡುವೆ ಸೀಮಾನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಸೇರಿಸ್ತಾರೆ. ಇದರ ನಡುವೆ ಕರೀಂ ದೃಷ್ಟಿಗೆ ಈ ರೀತಿ ಆಗಿದೆ, ಆಕೆಯನ್ನ ಕಿಡ್ನಾಪ್ ಮಾಡಲಾಗಿದೆ, ನಾನೇ ಮಾಡಿರೋದು ಅಂತ ಹೇಳಿ ದತ್ತನ್ಗೆ ಕಾಲ್ ಮಾಡ್ತಾರೆ. ದತ್ತ ಕಾಲ್ ಬರ್ತಿದ್ದಾಗನೇ ಕರೀಂ ಮೇಲೆ ಫೋನ್ನಲ್ಲೇ ಅಬ್ಬರಿಸ್ತಾರೆ. ಜೊತೆಗೆ ಅವರು ಹೇಳೋ ಜಾಗಕ್ಕೆ ಹೋಗಿದ್ದೆ, ಹಿಗ್ಗಾಮುಗ್ಗ ಬಾರಿಸಿದೆ, ಕೊನೆಗೂ ದೃಷ್ಟಿ ಎಲ್ಲಿದ್ದಾಳೆ ಅನ್ನೋ ಸತ್ಯವನ್ನ ಬಾಯ್ ಬಿಡಿಸ್ತಾರೆ. ಆ ಕಡೆ ದೃಷ್ಟಿ ತನ್ನ ದೊರೆಗೆ ಎಲ್ಲ ಸತ್ಯ ಹೇಳ್ಬಿಡ್ಬೇಕು, ನಿಜವಾಗ್ಲೂ ಅವ್ರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ಸತ್ಯ ಗೊತ್ತಾದ್ಮೇಲೂ ಹೀಗೆ ಇರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ದೊರೆಗೆ ಯಾವುದೇ ರೀತಿ ಸತ್ಯವನ್ನ ನಾನು ಮುಚ್ಚಿಡಬಾರ್ದು ಅಂತ ದೃಷ್ಟಿ ಕೂಡ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ದೃಷ್ಟಿ ಪ್ರಜ್ಞೆ ಹೋಗ್ತಿರುತ್ತೆ. ಅದೇ ಟೈಮ್ಗೆ ದತ್ತ ಬರ್ತಾರೆ, ತನ್ನ ಹೆಂಡತಿಯನ್ನ ಕಾಪಾಡ್ತಾರೆ. ದೃಷ್ಟಿ ನೀನಿಲ್ಲದೆ ನಾನು ಹೇಗಿರಲಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಇದರ ನಡುವೆ ದೃಷ್ಟಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತಿದ್ದಾಗೆ ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಿದ್ರೆ ಇಲ್ಲಿ ದತ್ತ ಕೇಳೋಕೆ ರೆಡಿ ಇಲ್ಲ, ತನ್ನ ಹೆಂಡತಿ ಆರಾಮಾಗ್ಲಿ ಅಂತಾನೆ ಪ್ರಯತ್ನ ಪಡ್ತಿದ್ದಾರೆ. ಇದೆಲ್ಲದರ ನಡುವೆ ಮಳೆ ಬರುತ್ತೆ. ಮಳೆ ಬರ್ತಿದ್ದಾಗೇನೆ ದೃಷ್ಟಿ ಹೋಗಿ ತನ್ನ ಗಂಡನ ಅಪ್ಕೋತಾಳೆ. ಅಪ್ಕೊಂಡಿದ್ದೆ ತಡ ಆ ಒಂದು ಮಡಿಯಲ್ಲಿ ದೃಷ್ಟಿಯ ನೆಚ್ಚು ಬಣ್ಣದ ಗುಟ್ಟು ಬಟ ಬಯಲಾಗ್ತದೆ. ಮಳೆರಾಯ ಬರೋದ್ರ ಮುಖಾಂತರ ದೃಷ್ಟಿಯ ಕಪ್ಪು ಬಣ್ಣ ಅಳಿಸಿ ಹೋಗಿದೆ. ಆಕೆಯ ರಿಯಲ್ ಒಂದು ಸೌಂದರ್ಯ ಹೊರಗಡೆ ಬರ್ತದೆ. ನಿಜವಾಗ್ಲೂ ಆಕೆಯ ಬಿಳಿ ಬಣ್ಣವನ್ನ ನೋಡಿ ದತ್ತ ತತ್ತರಿಸಿ ಹೋಗ್ತಿದ್ದಾರೆ. ಹಾಗಿದ್ರೆ ಇಷ್ಟು ದಿನ ಬಚ್ಚಿಟ್ಟಿದ್ದಂತಹ ದೃಷ್ಟಿಯ ನಿಜ ಬಣ್ಣದ ಗುಟ್ಟು ಇವತ್ತು ದತ್ತನ ಮುಂದೆ ಬಟ್ಟ ಬಯಲಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.